ಯಾವ ವಸ್ತು ಚೆಲ್ಲಿದರೆ ದೃಷ್ಟಿದೋಷ ಉಂಟಾಗುತ್ತದೆ? ಎ ಸಕ್ಕರೆ, ಬಿ ಕರಿಮೆಣಸು, ಸಿ ಮೆಂತ್ಯ, ಡಿ ಸಾಸಿವೆ. ಸರಿ ಉತ್ತರ ಬಿ ಕರಿಮೆಣಸು. ಪ್ರಶ್ನೆ ಎರಡು, ನಿಂಬೆ ರಸ ಮತ್ತು ಉಪ್ಪು ಸೇರಿಸಿದ ನೀರಿನಲ್ಲಿ ಸ್ನಾನ ಮಾಡಿದರೆ ಏನಾಗುತ್ತದೆ? ಎ ಚರ್ಮ ಸಮಸ್ಯೆ ಕಡಿಮೆ, ಬಿ ಬೆಳ್ಳಗಾಗುತ್ತಾರೆ, ಸಿ ಅನಾರೋಗ್ಯ, ಡಿ ದೇಹಕ್ಕೆ ತಂಪು. ಸರಿ ಉತ್ತರ ಎ ಚರ್ಮ ಸಮಸ್ಯೆ ಕಡಿಮೆ. ಪ್ರಶ್ನೆ ಮೂರು, ಇಂಟರ್ನೆಟ್ಟಲ್ಲಿ ಅತಿ ಹೆಚ್ಚು ಬಳಕೆಯಾಗುವ ಭಾಷೆ ಯಾವುದು? A English, B Spanish, C Kannada, D Latin. ಸರಿ ಉತ್ತರ ಎ ಇಂಗ್ಲಿಷ್. ಪ್ರಶ್ನೆ ನಾಲ್ಕು, ಚರ್ಮದ ತುರಿಕೆ ಕಡಿಮೆ ಮಾಡಲು ಯಾವುದನ್ನು ಹಚ್ಚಬೇಕು? ಎ ಬೆಳ್ಳುಳ್ಳಿ ರಸ, ಬಿ ಕೊಬ್ಬರಿ ಎಣ್ಣೆ, ಸಿ ಮೊಸರು, ಡಿ ನಿಂಬೆ ರಸ. ಸರಿ ಉತ್ತರ ಎ ಬೆಳ್ಳುಳ್ಳಿ ರಸ. ಪ್ರಶ್ನೆ ಐದು, ಭಾರತದ ಸ್ವರ್ಗ ಎಂದು ಯಾವುದನ್ನು ಕರೆಯುತ್ತಾರೆ? A Kashmir, B Delhi, C Varanasi, D Haridwar. ಸರಿ ಉತ್ತರ ಎ ಕಾಶ್ಮೀರ. ಪ್ರಶ್ನೆ ಆರು, ಪುರುಷರ ಬಲಭಾಗದ ಕಣ್ಣು ಬಡಿದುಕೊಂಡರೆ ಏನು ಅರ್ಥ? ಎ ಧನಲಾಭ, ಬಿ ಅದೃಷ್ಟ, ಸಿ ಅಶುಭ, ಡಿ ಶುಭ. ಸರಿ ಉತ್ತರ ಡಿ ಶುಭ. ಪ್ರಶ್ನೆ ಏಳು, ಅರಿಶಿಣದೊಂದಿಗೆ ಯಾವ ಎಲೆ ಅಲರ್ಜಿಯನ್ನು ಕಡಿಮೆ ಮಾಡುತ್ತದೆ? ಎ ತುಳಸಿ ಎಲೆ, ಬಿ ನಿಂಬೆ ಎಲೆ, ಸಿ ಮಾವಿನ ಎಲೆ, ಡಿ ಬೇವಿನ ಎಲೆ. ಸರಿ ಉತ್ತರ ಡಿ ಬೇವಿನ ಎಲೆ. ಪ್ರಶ್ನೆ ಎಂಟು, ಯಾವ ಜೀವಿಯ ವಾಂತಿಯಿಂದ ಸುಗಂಧ ದ್ರವ್ಯ ತಯಾರಿಸಲಾಗುತ್ತದೆ? ಎ ತಿಮಿಂಗಿಲ, ಬಿ ಆಮೆ, ಸಿ ಶಾರ್ಕ್, ಡಿ ಜಿಂಕೆ. ಸರಿ ಉತ್ತರ ಎ ತಿಮಿಂಗಿಲ. ಪ್ರಶ್ನೆ ಒಂಬತ್ತು, ಸರಿಯಾಗಿ ನಿದ್ದೆ ಮಾಡದಿದ್ದರೆ ನಮ್ಮ ದೇಹದ ಯಾವ ಭಾಗವು ಹಾನಿಗೊಳ್ಳುತ್ತದೆ? ಎ ಕಣ್ಣು, ಬಿ ಮೆದುಳು, ಸಿ ಶ್ವಾಸಕೋಶ, ಡಿ ಮೂತ್ರಪಿಂಡ. ಸರಿ ಉತ್ತರ ಬಿ ಮೆದುಳು. ಪ್ರಶ್ನೆ ಹತ್ತು, ಬೆಳ್ಳಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? A Rajasthan, B Kerala, C Maharashtra, D Karnataka. ಸರಿ ಉತ್ತರ ಎ ರಾಜಸ್ಥಾನ್. ಪ್ರಶ್ನೆ ಹನ್ನೊಂದು, ಖಾಲಿ ಹೊಟ್ಟೆಯಲ್ಲಿ ಬೆಳ್ಳುಳ್ಳಿ ತಿನ್ನುವುದರಿಂದ ಏನಾಗುತ್ತದೆ? ಎ ಅಂದ ಹೆಚ್ಚಾಗುತ್ತದೆ, ಬಿ ದಪ್ಪಗಾಗುತ್ತೀರಾ, ಸಿ ಸದಾ ಆರೋಗ್ಯ, ಡಿ ಸಣ್ಣಗಾಗುತ್ತೀರಾ.
ಸರಿ ಉತ್ತರ ಡಿ ಸಣ್ಣಗಾಗುತ್ತೀರಾ. ಪ್ರಶ್ನೆ ಹನ್ನೆರಡು: ಭಾರತದಲ್ಲಿ ಅತಿ ಹೆಚ್ಚು ಹತ್ತಿಯನ್ನು ಉತ್ಪಾದಿಸುವ ರಾಜ್ಯ ಯಾವುದು? A Punjab, B Gujarat, C Tamil Nadu, D Karnataka. ಸರಿ ಉತ್ತರ ಬಿ ಗುಜರಾತ್. ಪ್ರಶ್ನೆ ಹದಿಮೂರು: ಮಹಿಳೆಯರ ಮುಖದ ಹೊಳಪನ್ನು ಹೆಚ್ಚಿಸುವ ಪದಾರ್ಥ ಯಾವುದು? ಎ ಟೊಮೆಟೊ ರಸ, ಬಿ ಅರಿಶಿನ, ಸಿ ನಿಂಬೆ ರಸ, ಡಿ ಮೊಸರು. ಸರಿ ಉತ್ತರ ಬಿ ಅರಿಶಿನ. ಪ್ರಶ್ನೆ ಹದಿನಾಲ್ಕು: ಹಸಿ ಕಡಲೆಕಾಯಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? A asthma, B allergy, C ಹೃದ್ರೋಗ, ಡಿ ರಕ್ತ ಒತ್ತಡ. ಸರಿ ಉತ್ತರ ಸಿ ಹೃದ್ರೋಗ, ಡಿ ರಕ್ತದೊತ್ತಡ. ಪ್ರಶ್ನೆ ಹದಿನೈದು: ಲೈಫ್ ಬಾಯ್ ಸೋಪು ಯಾವ ದೇಶದಲ್ಲಿ ಬ್ಯಾನ್ ಮಾಡಲಾಗಿದೆ? A America, B Pakistan, C Iran, D Spain. ಸರಿ ಉತ್ತರ ಎ ಅಮೆರಿಕ. ಪ್ರಶ್ನೆ ಹದಿನಾರು: ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಯಾವುದನ್ನು ಸೇವಿಸಬೇಕು? ಎ ಹಾಲು, ಬಿ ತುಪ್ಪ, ಸಿ ಮೊಸರು, ಡಿ ಜೇನು. ಸರಿ ಉತ್ತರ ಡಿ ಜೇನು. ಪ್ರಶ್ನೆ ಹದಿನೇಳು: ಯಾವ ಪ್ರಾಣಿ ನೀರು ಕುಡಿದರೆ ಸಾಯುತ್ತದೆ? ಎ ಮುಂಗುಸಿ, ಬಿ ಕಾಂಗರೂ ಇಲಿ, ಸಿ ಕರಡಿ, ಡಿ ಪಾಂಡ. ಸರಿ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.